ಕ್ಯಾರವನ್ ಕಲ್ಚರ್ ಬಂದಮೇಲೆ ನಮ್ಮ ಶಾರ್ಟ್ಗೆ ನಾವು ಹೋಗ್ತೀವಿ, ಮತ್ತೆ ಬರ್ತೀವಿ. ಸೊ ಮಧ್ಯದಲ್ಲಿ ಏನಾಗಿದೆ ಏನಾಗಿಲ್ಲ ಒಂದು ಗೊತ್ತಿರಲ್ಲ ನಮಗೆ.
ಇಲ್ಲಿ ಶಾನುಭೋಗ ಇವನು ಊಟ ಮಾಡ್ತಾ ಇರೋದನ್ನು ನೋಡೋ ದೃಶ್ಯ ಇದೆಯಲ್ಲ, ಅದರಲ್ಲಿ ಹೇಗೆ ಇಡೀ ಕಥೆಯ ಕೆಲವು ಅಂಶಗಳು ಬಂದಿದೆ ಅನ್ನೋದಕ್ಕೆ
ಮಿತಿ ಮೀರಿ ಹೋಗ್ತಾ ಇದ್ದೆ ನಾನು ಮಾಡ್ತಾ ಇರೋದು ಅಂತ ಅನ್ಸ್ ಅನ್ಸ್ಬಿಡೋದು ನನಗೆ. ನನಗೆ ಅದು ತುಂಬ, ನಾನು ಅದು ಕಾಯ್ತಾ ಇದ್ದೆ ಸೀನ್ ಮಾಡೋದಕ್ಕೆ. ಯಾಕೆಂದರೆ ನನಗೆ ಅದೆಲ್ಲ ಆದ್ಮೇಲೆ ಎಲ್ಲೋ ಒಂದು ಕಡೆ ಇವನು ಪಶ್ಚಾತ್ತಾಪ ಪಟ್ಕೊಂಡು ಒಳ್ಳೆಯವನಾಗ್ತಾ ಇದ್ದಲ್ಲ, ಅದು ಮಾಡಬೇಕು ಮಾಡಬೇಕು ಅಂತ ನನಗೆ ಕಡೇ ದಿನ ತೆಗ್ದು ಶಾಟ್ ನೀವು ಅದು ಕಡೇ ದಿನ ಶಾಟ್ ಅದು ಅಲ್ಲಿ ಇಟ್ಬಿಟ್ಟು ತೆಗ್ದಿದ್ದು.
ಕರೆಕ್ಟು ಕಡೇ ದಿನ ಶಾಟ್ ಅದು. ವರದಣ್ಣ ಅಂತ ಭಾಳ ಲೈಕ್ ಮಾಡಿದ್ರು ಆ ಸೀನು, ಏ ಭಾಳ ಏನು ಅವು ಎಷ್ಟು ಚೆನ್ನಾಗಿ ಮಾಡಿದಾನ್ರಿ ಅವರು ಅಂತ ಅವರು ಖುಷಿ ಖುಷಿ ಅವ್ರಿಗೆ.
ತುಂಬ ಚೆನ್ನಾಗಿತ್ತು ಅದು. ಕಲ್ಲೆತ್ತಿ ಇಟ್ಕೊಂಡು ಹೇಳ್ತಾ ಇರ್ತೀನಲ್ಲ,
ಇಡೀ ಸಿನಿಮಾ ಆ ರೀತಿ ಒಂದು ಒಬ್ಬೊಬ್ಬ ಒಂದೊಂದು ಕ್ಯಾರೆಕ್ಟರ್ಗೂ ಒಂದೊಂದು ಒಂದೊಂದು ಚರಿಷ್ಮಾ, ಒಂದೊಂದು ಆ್ಯಕ್ಟಿಂಗ್ ಎಬಿಲಿಟಿ ಕೊಡುವಂಥ ಜಾಗಗಳು ಪ್ರತಿ ಇದಕ್ಕೂ ಇತ್ತು.
ಎಲ್ಲವೂ ಪಾತ್ರಗಳು ಮೇ ಬಿ ಅದು ಒಂಥರ ನೀವು ಎಲ್ಲೋ ರೆಸ್ಟ್ರಿಕ್ಟ್ ಮಾಡದೆ ನಮಗೆ, ನೀವು ನಮಗೊಂದು ಫ್ರೀಡಮ್ ಕೊಡ್ತಾ ಇದ್ರಿ.
ಹೌದು, ನಾನು ಯಾವಾಗಲೂ ಕೊಡ್ತೀನಿ,
ಅಂದರೆ ನನಗೆ ಕೆಲವರು ಕೆಲವು ಸರಿ ಏನಾಗುತ್ತೆ ಅಂದರೆ ನಮ್ಗೆ ಇದೇ ಬೇಕು ಹಿಂಗೆ ಬೇಕು ಅಂತ ಅಂದಾಗ ಎಲ್ಲ ನಮಗೆ
ಕಟ್ಟಾಕಿ ಅದನ್ನು ಮಾಡೋನು, ಕಟ್ಟಾಕಿ ಫ್ರೀಯಾಗಿ ಮಾಡು ಅಂದಂಗೆ.
ಕಟ್ಟು ಹಾಕದಂಗೆ ನಮಗೆ ಎಷ್ಟು ಕಟ್ಟಾಗಿ ಫ್ರೀಯಾಗಿ ಮಾಡು ಅಂದಾಗ ಎಷ್ಟು ಕೊಡಬೇಕು ಅಂತ ಗೊತ್ತಾಗಲ್ಲ. ಅದು ನಾವು ಮಾಡ್ತಿರೋ ಸರಿನೋ ಅಥವಾ ಜಾಸ್ತಿ ಆಯಿತೋ ಕಡಿಮೆ ಆಯಿತೋ ಅಥವಾ ಮಾಡಲೇ ಇಲ್ವೋ ಒಂದು ಗೊತ್ತಾಗಲ್ಲ. ನಮ್ಮ ಕನ್ ಡಿಲೆಮಾಲೇ ಇರ್ತೀವಿ ಕನ್ಫ್ಯೂಷನಲ್ಲಿ.
ಹೌದು ಹೌದು.
ಬಟ್ ನೀವು ಎಲ್ಲ ಒಂದು ಫ್ರೀಡಮ್ ಕೊಟ್ಬಿಟ್ಟು ಆಮೇಲೆ ನೀವು ಅದನ್ನು
ಅದಕ್ಕೆ ನಾನು ಸೀನ್ನ ಪ್ರತಿ ಸಲ ಏನು ಮಾಡ್ತಿದ್ದೆ, ನೀವು ಬರ್ತಿದ್ದಾಗೆ ಬ್ಲಾಕ್ ಹೇಳ್ತಿದ್ದೆ, ಈ ಬ್ಲಾಕ್ಗಳಾಗುತ್ತೆ ಹಿಂಗೆ ಹಿಂಗಾಗುತ್ತೆ ಅಂತ.
ಬ್ಲಾಕ್ ಇರ್ತೀವಿ.
ನನ್ನ ನಾನು ಮೊದಲೇ ಇದು ಯಾವ್ದು ಕ್ಲೋಸ್ಗೆ ಹೋಗುತ್ತೆ ಯಾವ ಲಾಂಗ್ ಹೋಗುತ್ತೆ ಇವೆಲ್ಲ ಮೊದಲೇ ಮಾಡ್ಕೋತಿದ್ದೆ. ಈಗ ಹಂಗೆ ಆಗ್ತಾಯಿಲ್ಲ, ಎಲ್ಲ ಇಡೀ ಸೀನ್ ಮಾಡ್ತಾ ಇರ್ತಾರೆ ಮೂರು ಮೂರು ಕ್ಯಾಮ್ರಾ ಇಟ್ಕೊಂಡು.
ಹೌದು ಹೌದು
ಸೊ ನಮಗೆ ಎಲ್ಲಿ ಅದು ಕಟ್ ಆಗ್ತಿದೆ ಏನು ಏನು ಗೊತ್ತಾಗ್ತಾ ಇರಲ್ಲ. ಆದರೆ ನಾನು ಹಾಗೆ ಮಾಡ್ತಿರಲಿಲ್ಲ, ಇಡೀ ಸೀನು ಎನಾಕ್ಟ್ ಆಗಿಬಿಟ್ಟಿರೋದು ನನ್ನ ಮೈಂಡಲ್ಲಿ. ಅದನ್ನು ಅಲ್ಲಿ ಬಂದು ಅವ್ರಿಗೆ ಪ್ಲೇಸ್ಮೆಂಟ್ ಕೊಟ್ಟು
ಹೌದು. ಪ್ಲೇಸ್ಮೆಂಟ್ ಬೇಕಾದ್ರೆ ನಿಮ್ಮ ಮೈಂಡಲ್ಲಿ ಪೂರ್ತಿ ಇಡೀ ಸೀನ್ ಕಣ್ಣ ಮುಂದೆ ಇರೋದಲ್ಲ ಸರ್ ನಿಮಗೆ ಹೋಗ್ತಾ ಇರೋದು,
ಚಕ ಚಕ ಹೋಗ್ತಿರೋದು. ಆಮೇಲೆ ವರ್ಕ್ ಹಂಗೆ ಹೋಗೋದು. ಈಗ ಫಾರ್ ಎಕ್ಸಾಂಪಲ್ ಆ ಕಡೆ ಮಾಡ್ತಾ ಇದ್ದೀವಿ ಅಂದರೆ ಆ ಆ್ಯಂಗಲಲ್ಲಿ ಯಾವ್ಯಾವ ಶಾರ್ಟ್ಸ್ ಇದೆ ಎಲ್ಲ ಮುಗಿಸ್ಬಿಟ್ಟೆ ನಾವು ಈ ಕಡೆಗೆ ಬರ್ತೀವಿ. ಅದರಿಂದ ಆ್ಯಕ್ಟ್ರುಗಳು ಯಾವಾಗಲೂ ಜೊತೆಲೇ ಇರೋರು.
ಜೊತೆಲೇ ಇರೋರು. ಎಕ್ಸಾಕ್ಟ್ಲಿ, ಹೌದು ಸರ್, ಹೌದು, ಯಾವಾಗಲೂ ಜೊತೆಲೇ ಇರೋರು.
ನೋಡಪ್ಪ ಈ ಕಡೆದೆಲ್ಲ ತೆಗಿತಾ ಇದ್ದೀನಿ ನೋಡ್ಕೊಳ್ಳಿ ನೀವು, ನೆಕ್ಸ್ಟ್ ನಿಮ್ಮದು ತೆಗೆಯುವಾಗ ಆ ರಿಯಾಕ್ಷನ್ಸ್ ಎಲ್ಲ ಕರೆಕ್ಟ್ ಆಗಬೇಕು ಅಂತ ಪ್ರತಿಯೊಬ್ಬರಿಗೂ ಅದನ್ನು ಶೂಟಿಂಗ್ ಬಿಟ್ಟು ಎಲ್ಲೋ ಆ ಟೈಮಿಗೆ ಮಾತ್ರ ಬಂದೋಗೋದು ಇಲ್ಲವೇ ಇಲ್ಲ. ಕಾರವಾನ್ ಅನ್ನೋದು ಇಲ್ಲವೇ ಇಲ್ಲ ಅಲ್ಲಿ.
ಅದೊಂದು ಆ, ಅದು ಈ ಇವತ್ತಿನ ದಿನಕ್ಕೆ ಅದು ಇನ್ಎವಿಟಬಲ್ ಆಗಿದೆ ಅನ್ನೋ ಗೊತ್ತಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಆ, ನಾವೆಲ್ಲ ಒಟ್ಟಿಗೆ ಕೂತು ಯಾವಾಗ ಒಟ್ಟಿಗೆ ಇದ್ದಿದ್ದು ಒಂದು ರ್ಯಾಪೋ, ಒಂದು ಕಲಾವಿದಗಳ ಮಧ್ಯೆ ಒಂದು ರ್ಯಾಪೋ ಡೆವಲಪ್ ಆಗುತ್ತೆ ಗೊತ್ತಾ ಸರ್?
ಹೌದು, ಅಬ್ಸಲ್ಯೂಟ್ಲಿ.
ಅಲ್ವಾ? ಒಂದು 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 ಹದಿನೈದು ದಿನ ಆದರೆ ಒಂದು ಫ್ರೆಂಡ್ಶಿಪ್ ಡೆವಲಪ್ ಆಗುತ್ತೆ. ಆ ಮಾಡ್ಬೇಕಾದ್ರೆ ಅದೊಂದು ಒಂದು ಕಂಫರ್ಟ್ ಝೋನ್ ಸಿಗುತ್ತಲ್ಲ, ಯಾಕಂದರೆ ಪರಿಚಯ ಆಗಿರುತ್ತೆ, ಆ, ಮಾತುಕತೆ ಆಗಿರುತ್ತೆ, ಆ, ಪಾತ್ರಗಳ ಬಗ್ಗೆ ಮಾತಾಡಿರ್ತೀವಿ, ಸಿನಿಮಾ ಬಗ್ಗೆ ಮಾತಾಡಿರ್ತೀವಿ, ಜೊತೆಗೆ ಒಂದು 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 ಆತ್ಮೀಯತೆ ಬೆಳೆದಿರುತ್ತೆ.
ಹ್ಞೂ ಹೌದು.
ಸೊ ಮಾಡೋಕ್ಕೆ ಬಹಳ ಸುಲಭ ಆಗುತ್ತೆ, ಹೇಳ್ಕೋಬೇಕು ಅನ್ಸುತ್ತೆ, ಕೇಳಬೇಕು ಅನ್ಸುತ್ತೆ.
ಆಮೇಲೆ ಎಷ್ಟು ಹೇಳ್ಕೋಬೇಕು ಅನಿಸುತ್ತೆ, ಅವ್ರಿಗೂ ಕೇಳಬೇಕು ಅನಿಸುತ್ತೆ, ಬೇರೆ ಏನೋ ಹೇಳಿದ್ರು ಕೇಳಬೇಕು ಅನಿಸುತ್ತೆ.
ಸೊ ಹಾಗಾಗಿ ಅದೊಂದು ಈಗ ಏನಾಗುತ್ತೆ ಅಂತಂದರೆ, ಈ ಕ್ಯಾರವಾನ್ ಕಲ್ಚರ್ ಬಂದ ಮೇಲೆ ನಮ್ಮ ಶಾಟ್ಗೆ ನಾವು ಹೋಗ್ತೀವಿ, ಮತ್ತೆ ಬರ್ತೀವಿ. ಸೊ ಮಧ್ಯದಲ್ಲಿ ಏನಾಗಿದೆ ಏನಾಗಿಲ್ಲ ಅದು ಒಂದು ಗೊತ್ತಿರಲ್ಲ ನಮಗೆ. ಸೊ ಪ್ರತಿ ಶಾಟ್ಗೆ ಹೋದಲ್ಲ ಹೊಸಬಾನೆ ಸೀನ್ಗೆ. ಅದೇನು ಅದು ಯಾಕೆ ಆಫ್ಕೋರ್ಸ್ ಅದೇನು ಇವತ್ತಿನ ದಿನಕ್ಕೆ ಆ culture it become inevitable. But ಆದರೆ ಆ ಒಟ್ಟಿಗೆ ಕೂತ್ಕೊಂಡು, ಹಾಗಾಗಿ ನಾವು ಜೊತೆಗೆ ನಾವು ಎಲ್ಲಿ ಸರ್, ನಾವು ಯಾವಾಗಲೂ ಒಟ್ಟಿಗೆನೇ ಕೂತಿರ್ತಿದ್ವಿ.
ಅಲ್ಲಿ ನಾವಂತೂ ಆ ಇಡೀ ಇದರಲ್ಲಿ ಎಲ್ಲೂ ಕಾರವಾನ್ಗಳು ಇರಲಿಲ್ಲ, ಕಾರ್ಗಳು ಇರಲಿಲ್ಲ.
ಏನೂ ಇಲ್ವಲ್ಲ ಸರ್, ಅಲ್ಲೆಲ್ಲ ಕೂತ್ಕೊತ ಹುಲ್ ಮೇಲೆ ಕೂತ್ಕೋತಾ ಇದ್ವಿ.
ನಮ್ಮನ್ನು ಕರ್ಕೊಂಡೋಗಿ ಹಾಕ್ಬಿಟ್ರೆ ಕಾರ್ ಔಟು, ಎಲ್ಲದರಲ್ಲಿ ಕೂತ್ಕೊಳ್ಳೋದು.
ಅಷ್ಟಷ್ಟು ಜನನು ಶಿವಣ್ಣನಿಂದ ಹಿಡಿದು ಶಿವಣ್ಣ ಕೂಡ ಅವ್ರ ಇನ್ವಾಲ್ವ್ಮೆಂಟ್ ಹೆಂಗಿತ್ತು ಸರ್ ಅವ್ರದ್ದು.
ಆ ಬ್ಯೂಟಿಫುಲ್.
ಆಮೇಲೆ ಆ ನಂಬಿಕೆ, ನೀರು ಅವ್- ಮಳೆ ಬಿಡೋರಲ್ಲ ಸರ್ ಕೂತ್ಕೊಂಡು, ನಾನು ಪೂರ್ತಿ ಮಳೆ ಬಿಡೋರಲ್ಲ.
ಅವನು ಮಳೆ ಇದ್ದೇನು ಮಾಡೋಣ, ಡೈರೆಕ್ಟ್ ಮಾಡೋನು.
ಅಂದರೆ ಪ್ರತಿಯೊಬ್ಬರದ್ದು ಇನ್ವಾಲ್ವ್ಮೆಂಟು ಅಷ್ಟು ಆ, ನಿಜವಾಗ್ಲೂ ನಾನು ತುಂಬ ಅದೊಂಥರ ಭಾಳ ಅಪರೂಪದಂಥ ಇದದು.
ನಿಜ.
ಯಾಕೆಂದರೆ ಆ ಥರದ ಟೋಟಲ್ ಇನ್ವಾಲ್ವ್ಮೆಂಟ್ ಆಫ್ ಇಡೀ ಟೀಮ್ದು ನಮ್ಮ ದಿನೇಶ್ ಮಂಗಳೂರು ಆರ್ಟ್ ಡೈರೆಕ್ಟ್ರು ಎಲ್ಲರೂ ಒಂದು ಒಂದು ಇಡೀ ಟೀಮು ಅಷ್ಟು ಇನ್ವಾಲ್ವ್ಮೆಂಟ್ ತೋರಿಸೋದು ತುಂಬ ಇಟ್ಸ್ ತುಂಬ it normally it doesn't happen in every film.
ಹ್ಞೂ ಹ್ಞೂ ಅವನೇ ಆರ್ಟ್ ಡೈರೆಕ್ಟ್ರು Not ಆ ಬ್ರಿಡ್ಜ್ ಕಟ್ಟೋದಿದೆಯಲ್ಲ, ಆ ಇಡೀ ಇಡೀ ಒಂದು ರಿವರ್ಗೆ ಬ್ರಿಡ್ಜನ್ನ ಕಟ್ಟಿದ್ವಿ.
Bridge ಕಟ್ಟೋದು ನಾವು ಇದ್ವಲ್ಲ, ಅದು ಬ್ರಿಡ್ಜ್ ಕಟ್ಟೋದು ಕಟ್ಟೋದ್ರಲ್ಲ ಸರ್,
ಆಮೇಲೆ ಅದು ಬಾಬಾ ಬಾಂಬ್ ಹಾಕಿ ಬ್ಲಾಸ್ಟ್ ಮಾಡಿದ್ದು ಆಯಿತು.
ಬ್ಲಾಸ್ಟ್ ಮಾಡಿದ್ದು ಆಯಿತು. ಆ ಬ್ರಿಡ್ಜನ್ ಕಟ್ಟಿ ನಾನು ಆ ಬ್ರಿಡ್ಜ್ ಕಟ್ಟಿದಾಗ ಇದ್ರ ಮೇಲೆ ನಿಂತ್ಕೋಬೋದಾ, ಗಟ್ಟಿ ಬ್ರಿಡ್ಜ್ ನಾನು ಈಗ ಹೊಡೆದಾಕ್ಬಿಡ್ತಾರಲ್ಲ, ಉಪಯೋಗಿಸ್ಕೋಬೋದಲ್ಲ ನನ್ನ ಲೆವೆಲ್ಗೆ ಬಂದ್ಬಿಟ್ಟಿತ್ತು ನನಗದು.
ಆ್ಯಕ್ಚುಲಿ ಟ್ರೈ ಮಾಡ್ದ ದಿನೇಶ್, ಇತ್ತು ಒಂದೆರಡು ದಿವಸ ಅದು, ಆಮೇಲೆ ಹೊರ್ಟೋಯ್ತು.
ದಿನೇಶ್ ಭಾಳ ಇತ್ತು ಅದು. But it was an amazing experience ಆ ಬ್ರಿಡ್ಜ್ದು. ಅದೊಂಥರ we became part of that ಇದು ನೇಚರ್.
ದಟ್ ಕ ನೇಚರ್ ಆ್ಯಂಡ್ ಆ್ಯಂಡ್ ಲಿವಿಂಗ್ ಯಾರ್ಯಾರಿದ್ರೋ ಅವರು ನಮ್ಮವರು ಯಾರಾಗಬೇಕು.
ನಮ್ಮವ್ರ ಹಂಗೆ ಹಂಗೆ ಅನ್ಸ್ಬಿಟ್ಟಿತ್ತು ಸರ್ ಅಲ್ಲಿ. ಅಲ್ಲ, ನಂಗೆ ಚೆನ್ನಾಗಿ ಜ್ಞಾಪಕ ಇದೆ, ಆ ಬ್ರಿಡ್ಜೆಲ್ಲ ಸೀ ಕಟ್ ಕಟ್ಬೇಕಾದ್ರೆ ನಾವು ಅಲ್ಲೆಲ್ಲ ಆ ದೊಡ್ಡ ಫೀಲ್ಡಲ್ಲೇ ಕೂತ್ಕೊಂಡು ಅಲ್ಲೇ ಹರಟೆ ಹೊಡ್ಕೊಂಡು ಅಲ್ಲೇ ಮಾತಾಡ್ಕೊಂಡು ಒಂಥರ ಆ, ಆತ್ಮೀಯತೆ ಪಾತ್ರಗಳು ಮಾಡ್ಬೇಕಾದ್ರೆ ತುಂಬ ಹೆಲ್ಪ್ ಆಗುತ್ತೆ.
ಹೌದು, ಇಲ್ದೇ ಅನ್ ಅನ್ನೋಯಿಂಗ್ಲಿ ನೋಯಿಂಗ್ ಅಂತ ಕೆಲವು ಇರ್ತವೆ.
ಕರೆಕ್ಟು,
ಒಬ್ಬ ಮ ಎದುರುಗಡೆ ಪಾತ್ರ ಏನು ಅನ್ನೋದು ನಮಗೆ ಗೊತ್ತಿಲ್ಲದಿದ್ದಾಗ ಈ ರ್ಯಾಪೋರ್ಟ್ ಬೆಳೆದ್ರೆ it becomes knowing.
it becomes knowing. ಹೌದು ಸರ್, ಹೌದು.
ಸೊ ಅದು ಅದಾಗಬೇಕು ಎಲ್ಲ ಕ್ಯಾರೆಕ್ಟರ್ಗಳಿಗೂ, ಎಸ್ಪೆಷಲಿ ಮುಖಾಮುಖಿ ಆಗೋ ಕ್ಯಾರೆಕ್ಟರ್ಗಳಿದೆಯಲ್ಲ, ಅವು ಅವು they have to know the other person also.
ಅದು ಅದು ಬಹಳ ಇಂಪಾರ್ಟೆಂಟ್, ಬಹಳ ಮುಖ್ಯ ಸರ್. Person ಗೊತ್ತಾಗ್ಬೇಕು ಸರ್, ಚೆನ್ನಾಗಿ ಗೊತ್ತಾಗ್ಬೇಕು ಸರ್,
ಮಾಡುವವನ ಬಗ್ಗೆನೂ ಗೊತ್ತಿರಬೇಕು, ಮಾಡಿದ ಆ ಪಾತ್ರದ ಬಗ್ಗೆನೂ ಗೊತ್ತಿರಬೇಕು.
ಗೊತ್ತಿರಬೇಕು.
ಆವಾಗ it will have a very good rapport ಒಂದು ಬಿಲ್ಡ್ ಆಗುತ್ತೆ.
ಎಲ್ಲೋ ಒಂದು ಕಡೆ ಇಬ್ರು ಸ್ಟ್ರೇಂಜರ್ ಬಂದು ನಿಂತ್ಕೊಂಡಾಗ, ಆತ್ಮೀಯ ಸ್ನೇಹಿತರು ಅಂತ ಕತೆ ಹೇಳ್ಬಿಟ್ಟು ಇಬ್ರು ಸ್ಟ್ರೇಂಜರ್ ನಿಂತ್ಕೊಂಡಾಗ ಒಬ್ಬ ಎದುರುಗಡೆ ಎದುರುಗಡೆ ಬಂದು ಇವ್ರು ಮುಟ್ಬೇಕಾದ್ರೆ ನನ್ನ ಹೆಗಲ ಮೇಲೆ ಕೈ ಹಾಕಿದ್ರೆ ಏನು ಅನ್ಕೋತಾರೋ, ಅಥವಾ ಅವ್ರಿಗೆ ಅವ್ರಿಗೆ ಅದೇ ಫೀಲಿಂಗ್ ಇದ್ದಾಗ ಆ ಪಾತ್ರಗಳು ಸತ್ತೋಗುತ್ತೆ ಸರ್, ಪಾತ್ರ ಸತ್ತೋಗುತ್ತೆ.
ಹೌದು, ಸತ್ತೋಗುತ್ತೆ. ಸೊ ನಮ್ಮ ಅದೃಷ್ಟ ಏನಪ್ಪ ಅಂದರೆ ನಮ್ಮ ಇಡೀ ತಂಡ, ಚಿಗುರಿದ ಕನಸು ತಂಡ ಒಂಥರ it went in a beautiful family way journey.
It was a journey sir, it was a beautiful journey to all of us. ಒಂದು ವಂಡರ್ಫುಲ್ ಜರ್ನಿ ಅದು, un unbelievable and unforgettable journey for all of us.
Thank you. ಇಲ್ಲ, ನನಗೆ ಈಗಲೂ ಭಾಳ ಚೆನ್ನಾಗಿ ಜ್ಞಾಪಕ ಇದೆ. ಅವಳು ಗಂಗಾಜಲ ಬೇಕು ಅಂತಾಳೆ ಸಾ ಸಾಯಕ್ಕೆ ಮುಂಚೆ ಅಜ್ಜಿ.
ಸಾಯಕ್ ಮುಂಚೆ ಅಜ್ಜಿ ಹ್ಞೂ
ಗಂಗಾಜಲ ಎಲ್ಲಿದೆ ಅಂದರೆ ಇಲ್ಲಿ ಶಾನ್ಭೋಗನ ಮನೆಯಲ್ಲಿ ಅಂತಾಳೆ.
ಶಾನ್ಭೋಗಲ್ ಮಲ್ಲಿದೆ ಅಂತ. ಹೌದು,
ಇವನು ಯಾರು ಹೋಗ್ಬೇಕು ಅಂದರೆ ಎಳ್ಚಿತ್ತ ಹೇಳ್ತಾನೆ, ಯಾರು ಹೋದ್ರೂ ತಗೊಂಬರೋಕ್ಕಾಗಲ್ಲ, ಶಂಕರನೇ ಹೋಗ್ಬೇಕು ಅಂತ.
ಕೊಡ್ ಕರ್ಕೊಂಬರಕ್ಕಾಗಲ್ಲ,
ಶಂಕರ ಹೋದ್ರೆ ತರ್ಬೋದು ಅಷ್ಟೇ. ಶಂಕರ ಓಡ್ತಾನೆ ತಕ್ಷಣ
ಓಡ್ತಾರೆ ಬರ್ತಾನಲ್ಲ. ಹ್ಞೂ,
ಬಂದಲ್ಲಿ ಹೋಗಿ ಕೇಳ್ತಾನೆ, ಆಹಾ ಸಾಯೋಕೆ ನಿಮ್ಮನೆ, ಗಂಗಾಜಲ ನಮ್ಮನೇದು ಬೇಕು ಅಂತ.
ನಿಮ್ಮ ನಮ್ಮನೆ ಬೇಕು.
ಏನೋ ಇವನೊಬ್ಬನೇ ಗಂಗಾಜಲ.
ಆ ಸೀನ್ಗಳೆಲ್ಲ ಮರೆ. ಆ ಮನೆ ಅಂತೂ ನನಗೆ, ಆ ಮನೆ ನಮ್ಮ ಶಾನ್ಭೋಗರ ಮನೆ, ಅದು ಹೆಂಗಾಗ್ಬಿಟ್ಟಿತ್ತು ಅಂತಂದರೆ ಆ ಮನೆ ನಮ್ಮದೇ ಅನ್ಸ್ಬಿಟ್ಟಿತ್ತು ಬೇಕಾದ ದಿನ ನಮಗೆ. ಅಂದರೆ ಅಲ್ಲೇ ವಾಸವಾಗಿದ್ಬಿಟ್ಟಿತ್ತು ಅನ್ಸ್ಬಿಟ್ಟಿತ್ತು.
ನಿಜ.
ಆ ಆ ಥರ ಫೀಲಿಂಗ್ ಬಂದ್ಬಿಟ್ಟಿತ್ತು ಆ ಮನೆ ಬಗ್ಗೆ ನಮಗೆ. ಆ ತೊಟ್ಟಿ, ಆ ದೊಡ್ಡ ತೊಟ್ಟಿ ಇತ್ತಲ್ಲ, ಜಗಲಿ, ತೊಟ್ಟಿ, ಎರಡು ಅಡುಗೆ ಮನೆ.
ಮುಂದ್ಗಡೆ ಇದು, ಆಮೇಲೆ ಜಗಲಿ, ಜಗಲಿ ಆದಮೇಲೆ ತೊಟ್ಟಿ, ತೊಟ್ಟಿ ಆದಮೇಲೆ ಎರಡು ರೂ ರೂಮು, ಮುಂದೆ ಒಂದು ಅಡುಗೆ ಮನೆ. ಅಡುಗೆ ಮನೆ ಸೀನು ಚೆನ್ನಾಗಿದೆ.
ಅಡುಗೆ ಮನೆ ತುಂಬ ಚೆನ್ನಾಗಿದೆ ಸರ್. ಹೌದು, ಬಂದು ಹೇಳ್ತೀನಲ್ಲ.
ಅವರಿಬ್ಬರು ಊಟ ಮಾಡ್ತಾ ಕೂತಿ ಊಟ ಬಡಿಸಿರ್ತಾರೆ. ಇಲ್ಲಿ ಶಾನುಭೋಗ ಇವನು ಊಟ ಮಾಡ್ತಾ ಇರೋದನ್ನು ನೋಡೋ ದೃಶ್ಯ ಇದೆಯಲ್ಲ, ಅದರಲ್ಲಿ ಹೇಗೆ ಇಡೀ ಕಥೆಯ ಕೆಲವು ಅಂಶಗಳು ಬಂದಿದೆ ಅನ್ನೋದಕ್ಕೆ ನೀವು ಆ ಇಡೀ ಅಜ್ಜಿದು ನಿಮ್ಮದು ಎರಡು ಓದ್ತಾ ಹೋಗಿ ಅಲ್ಲಿ.
ಹಾಂ, ಇಲ್ಲ, ನಾನು ಇಲ್ದಾಗ ಕಣ್ಣಾಗಿ ಬಂದು ಹೋಗೋದಕ್ಕೆ ನಾಚಿಕೆ ಆಗಲ್ವಾ ನಿಂಗೆ?
ಅದೇ ನಾನು ಇಲ್ಲದೇ ಇದ್ದಾಗ ಕಳ್ಳನ ಹಾಗೆ ಬಂದು ಹೋಗೋಕೆ ನಿಮ್ಗೆ ನಾಚಿಕೆ ಇಲ್ಲ?
ಹಾಂ, ನಾನು ಇಲ್ದಾಗ ಕಳ್ಳನಾಗಿ ಬಂದು ಹೋಗೋದಕ್ಕೆ ನಾಚಿಕೆ ಆಗಲ್ವಾ ನಿಂಗೆ? ಹಾಂ, ಶಂಕರ ಹೋಗ್ಬೇಡಪ್ಪ, ಹೋಗಬೇಡ. ಅದು ಇವ್ರಿಗೆ ಹೇಳ್ತಾರಲ್ಲ, ಅಜ್ಜಿ ಹೇಳ್ದ,
ಹಾಂ, ಅಜ್ಜಿ ಹೋಗಬೇಡ
ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿರೋ ನಂಜು ನಿಮ್ಮನ್ನೇ ಸುಟ್ಟಿತ್ತು ಎಚ್ಚರ ಅಂತ ಹೇಳಿ ಹೋಗ್ತಾನೆ.
ಅಂತ ಹೇಳಿ ಹೋಗ್ತಾನೆ.
ಹೋಗೋ ಹೋಗೋ, ಉಂಡು ಕೈ ತೋರಿಸ್ತಿದ್ಯೇನೋ? ಹಾಂ, ಹೋಗೋ ಹೋಗೋ, ಉಂಡು ನನಗೆ ಕೈ ತೋರಿಸ್ತೀಯೇನೋ? ಹೋಗು ಹೋಗು. ಹ್ಞೂ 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 ಉಂಡು ಕೈ ತೋರಿಸ್ತೀಯನೋ ನನಗೆ?
ಹುಂಡು ಕೈ ತೋರಿಸ್ತಿದೀಯಾ, ಎಂಜಲ್ ಕೈ ನಾನು ನಿನಗೆ
ಏಯ್ ಹೋಗ ಹೋಗೋ, ಕಂಡವ್ರನ್ನೆಲ್ಲ ಈ ಮನೆಗೆ ಊಟ ಕರೆಯೋದಕ್ಕೆ ನೀ ಯಾರೇ? ಹಾಕಿ ತಿನ್ಕೊಂಡು ಸುಮ್ಮನೆ ಬಿದ್ದಿರೋದಕ್ಕೆ ಏನು ದಾಡಿ ನಿಂಗೆ? ಅಲ್ಲಿ ಕಿರಿಚ, ಅಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಮಾಡಿದ್ದೀನಿ ಅದರಲ್ಲಿ.
ಅಲ್ವಾ? ಅಯ್ಯೋ, ಅದು ಅದಾದಮೇಲೆ ಅವಳು ಮಾತಿದೆ ನೋಡಿ, ಏನು ಹೇಳ್ತಾಳೆ ಅವಳು.
ಹ್ಞೂ, ಎಂತ ಮಾತಾಡ್ತೀರ ನೀವು?
ಅವಳು ಶಾಂತ ಮಾತಾಡೋದು, ಹೆಂಡತಿ.
ಹ್ಞೂ, ತಾವಿ ಇಲ್ಲ ತಾಯಿ ಇಲ್ಲದ ನಿಮ್ಮನ್ನು ಸಾಕಿ ಬೆಳೆಸಿದ ಅಮ್ಮ, ತಾಯಿ ಇಲ್ಲದ ನಿಮ್ಮನ್ನು ಸಾಕಿ ಬೆಳೆಸಿದ ಅಮ್ಮ ಇದು.
ತಾಯಿ ಇಲ್ಲದ ತಾಯನ್ನ ಸಾಕದವಳು ಇವಳೆ. ಹಾಂ
ಏಯ್ ಸುಮ್ಮನಿರೇ, ಬೇರೆ ಗತಿ ಇರಲಿಲ್ಲ ಅದಕ್ಕೆ ಬೆಳೆಸಿದ್ಲು. ದತ್ತಣ್ಣ ಬರ್ತಾನೆ, ಅವನ ಮಗ ಬರ್ತಾನೆ, ಮರಿ ಬರ್ತಾನೆ ಅಂತ ಸರ್ಪಗವಲ ಹಾಕಿದ್ಲು. ನನಗೆ ಮುಟ್ಟಕ್ಕೆ ಬಿಡಲಿಲ್ಲ ಈ ಜಮೀನ.
ಹಾಂ ಅದಕ್ಕೆ ಅದಕ್ಕೆ ಓದು ಅಂತ ಹೇಳಿದ್ದು.
ಅದಕ್ಕೆ ಹ್ಞೂ
ಈ ಇಡೀ ಕತೆ ಒಂದು
ಇದು ಇದು ಹಾಂ ಸುಮ್ಮನಿರೆ, ಬೇರೆ ಗತಿ ಇಲ್ಲ. ದತ್ತಣ್ಣ ಬರ್ತಾನೆ, ಅವನ ಮಗ ಬರ್ತಾನೆ, ಮರಿ ಬರ್ತಾನೆ ಅಂತ ಸರ್ಪಗಾವಲು ಹಾಕಿದ್ಲು, ನನಗೆ ಮುಟ್ಲಿಕ್ಕೆ ಬಿಡ್ಲಿಲ್ಲ ಆ ಜಮೀನ. Okay okay okay.
so is not losing only his self ಅಲ್ಲ, ಅವನ ಮನೆಯಲ್ಲಿ ಅವನ ಜಮೀನು ಈಗ ಅವನಿಗೆ ವಾಪಸ್ ಕೊಡಬೇಕು ದತ್ತಣ್ಣನ ಜಮೀನು.
ಹೌದು, ಅವನು ಎಲ್ಲವನ್ನೂ ತನ್ನದು ಒಂದು ತನ್ನ ತನವ ತನ್ನ ಬರ್ ನಂದೇ ಅನ್ಕೊಂಡಿದ್ದ ಅವನು.
ಅದು ಇಲ್ಲಿವರೆಗೂ ಇವನೇ ಎಂಜಾಯ್ ಮಾಡ್ತಿದ್ದ. ಇನ್ನು ಬರಲ್ಲ, ಯಾರೂ ಬರಲ್ಲ, ನಿಲ್ಲ ನಂದೇ ಅನ್ಕೊಂಡಿದ್ದ. ಸೊ ಎಲ್ಲ ಕಥೆಯ ಒಟ್ಟಾರೆ ಇದಿದೆಯಲ್ಲ, ಟಕ್ಕಂತ ಆ ಡೈಲಾಗಲ್ಲಿ ಬಂದ್ಬಿಡು.
ಸಾರಾಂಶ ಇಲ್ಲಿ ಬಂದ್ಬಿಡುತ್ತಲ್ಲ ನೋಡಿ ನೋಡಿ ದತ್ತಣ್ಣ ಬರ್ತಾನೆ, ಅವನ ಮಗ ಬರ್ತಾನೆ, ಮರಿ ಬರ್ತಾನೆ ಅಂತ ಸರ್ಪಗಾವಲು ಹಾಕಿದ್ಲು, ನನಗೇ ಮುಟ್ಟಕ್ಕೆ ಬಿಡ್ಲಿಲ್ಲ ಆ ಜಮೀನ.
ಸೊ ಒಂದು ಐವತ್ತು ಪೇಜಲ್ಲಿ ಅದನ್ನು ನರೇಟ್ ಆಗುತ್ತೆ ಆ್ಯಕ್ಚುಲಿ ನಾವಲ್ಲಲ್ಲಿ, ಕಾದಂಬರಿಲಿ ಒಂದು ಐವತ್ತು ಪೇಜ್ ಅದೇ ಹೇಳ್ತಾರೆ.
ನರೇಟ್ ಆಗುತ್ತೆ ಇದು. ಹ್ಮ್
ಯಾಕೆಂದರೆ ಅವ್ರು ಅದೆಲ್ಲ ಹೇಳಬೇಕಾಗಿರುತ್ತೆ.
ಅಜ್ಜಿ ಹೇಳ್ತೀನಿ, ನಿಂದು ಅಲ್ವೇ ಇಲ್ಲ ಅದು ಮುಟ್ಟೋದಕ್ಕೆ, ಅದು ಹೇಗೆ ಮುಟ್ತೀಯ?
ಹಾಂ, ಕ್ಲಾರಿಟಿ ಬಂತು.
ಕ್ಲಾರಿಟಿ ಬಂತ.
ಅವನ ಹೆಸರಲ್ಲೇ ಇದೆ, ದತ್ತಣ್ಣನ ಹೆಸರಲ್ಲೇ.
ಅಟ್ಟೆ ಅಲ್ಲದೆ ಜಾಗ ಕೂಡ ನಿಂದಲ್ಲ, ಅವನದ್ದೇ.
ಹ್ಞೂ
ಮಕ್ಕಳ ಮುಂದೆ ಮಾತಾಡೋದು ಬೇಡ ಅಂತ ಸುಮ್ಮನಿದ್ದೆ. ಯಾಕೋ ಯಾಕೋ ನಿಚ್ಚನ ನಿಂಗೆ
ಸೊ ಅದರಲ್ಲಿ ಇಡೀ ಕತೆ ಹೇಳೋದಾಗಿತ್ತು. ನಾವು ಅದನ್ನು ಬ ಸೀನ್ ವೈಸ್ ಒಂದು ಎರಡು ಡೈಲಾಗಲ್ಲಿ ಇಡೀ ಬ್ಯಾಕ್ ಹಿಸ್ಟ್ರಿ ಏನಿತ್ತೋ ಅದಷ್ಟು ಹೇಳಿ.
ಬ್ಯಾಕಿ ಒಬ್ಬ ಇಡೀ ಅವನು ಅದ್ರಲ್ಲಿ ಪೂರ್ತಿ ಒಂದು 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 ಇದೇ ಬಂದು ಹೋಯ್ತು.
ಅವರ ತಾತ ಇದ್ದಾಗ ಆದದ್ದು, ಅದರ ನಂತರ ಏನಾಯಿತು, ಅವರ ಅಪ್ಪ ಏನು ಮಾಡ್ದ, ಇವನು ಎಲ್ಲ ಎವ್ರಿಥಿಂಗ್ ಕೇಮ್ ಬ್ಯಾಕ್.
ದ ಆ ಮಗ ಏನೋ
ಅಂದರೆ
ಅವಾಗಿಂದ ಇವನು ಒದ್ದಾಡ್ತಾರೆ,
ಓದಾಡ್ತಾ ಇದ್ದ. ಯಾಕೆ ಓದಾಡ್ತಾ ಇದ್ದ? ಲ್ಯಾಂಡ್ ಈಗ ನನ್ನ ಹೆಸರಿದೆ, ನನಗೆ ಆಗುತ್ತೆ, ಇನ್ಯಾ ತಗೋತಾರೆ ಅಂದರೆ ಈಗ ಅವನು ಬಂದ, ಅವ್ನಿಗೆ ಹೋಗುತ್ತೇನೋ.
ನನಗೆ ಆಗತ್ತೆ. ಅವನ ಅವನ ದುರಾಸೆ ಮತ್ತು ಸಣ್ಣತನ ಅದು ಇದೆ ತುಂಬ. ಅವನ ದುರಾಸೆ ಮತ್ತು ಆ ಸಣ್ಣತನ ತನಗೆ ಬೇಕು ಅನ್ನೋದಕ್ಕೋಸ್ಕರ ಅವನ ಕ್ರುಯಲ್ಟಿ ಕೂಡಕ್ಕೂ ಅವನ ಅವನ ಅದು ಹೇಳುತ್ತದಲ್ಲಿ ಅವನು ಅವನು
ಇಡೀ ಇಡೀ ಕ್ಯಾರೆಕ್ಟರೈಸೇಷನ್ ಹೇಳ್ಬಿಡ್ತು. ಶಾನುಭೋಗನ ಒಟ್ಟಾರೆ ಯಾವ ರೀತಿ ಫಸ್ಟ್ ಇಂಟ್ರಡಕ್ಷನಲ್ಲಿ ಅವನ ಇದಿದೆಯೋ ಅದನ್ನು ಮೇಂಟೈನ್ ಮಾಡ್ತಾ ಬಂತದು.
ಅವನ ಜೊತೆಗೆ ಅವನ ಹೆಂಡತಿ ಜೊತೆ ಯಾಕೆ ಹಿಂಗೆ ಬಿಹೇವ್ ಮಾಡ್ತೀನಿ ಅನ್ನೋದಕ್ಕೆ ಇಲ್ಲಿ ಗೊತ್ತಾಗ್ಬಿಡುತ್ತೆ ಸರ್. ಅವನು ಅವನು ಒಂಥರ ಅವನು ಅಲ್ಲ, ಅವ್ನಿಗೆ ಯಾವ ಥರದ್ದು ಇಲ್ಲ ಅವನಿಗೆ, ಇದನ್ನು ಬಿಟ್ಟರೆ
ಹ್ಞೂ ಹೌದು, ಎಲ್ಲವೂ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ಅವನಿಗೆ.
ಕಳ್ಕೊಳಕ್ಕೆ ಇಷ್ಟ ಇಲ್ಲ ಅವನಿಗೆ.
ನಂದಿದು ನನಗೆ ಬೇಕು.
ಹ್ಞೂ ನನಗೆ
ಸೊ ಆ ರೀತಿ ಪ್ರತಿ ಸೀನು ಒಂದೊಂದೇ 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 ಮೌಂಟ್ ಆಗ್ತಾ ಹೋಗುತ್ತೆ. ಗಂಗಾಜಲಿಗೆ ನೆಕ್ಸ್ಟ್ ಬಂದಾಗ ಇಲ್ಲಿಂದ ಅವಳು ಉಪವಾಸ ಕೂತ್ಕೊಂಡ್ಬಿಡ್ತಾಳೆ, ಅಜ್ಜಿ ಉಪವಾಸ ಕೂತ್ಕೊಂಡ್ಬಿಡ್ತಾಳೆ.
ಗಂಗ್ ಆ ಅಜ್ಜಿ
ಆಮೇಲೆ
ಆ ಗಂಗಾಜಲ ಸೀನು ಶಂಕರನೇ ಬಂದು ಗಂಗಾಜಲ ತಗೊಂಡೋಗೋದು.
ಗಂಗ್ ಶಂಕರನೇ ಬಂದು ಗಂಗಾಜಲ ಕೇಳ್ತಾನೆ.
ಶಂಕರ ಅದು
ಅವು ಕೇಳಿದ್ರೆ ಕೊಡಲ್ಲ, ಹೋಗೋ ನೀನು ಸಾಯೋದು ಏನೋ ಬರುತ್ತೆ ಅಲ್ಲಿ, ಕೊಡಿ ತಗೊಡ್ತೀನಿ ಅದು ಇದೆ.
ಇಲ್ಲೇನೋ ಇದೆ, ಇಲ್ಲಿ ಇಲ್ಲೇನೋ ಇದೆ. ಹೌದು, ಹಸಿ ಜ್ಞಾಪಕ ಇದೆ ನನಗೆ.
ಅಜ್ಜಿ ಅನ್ನ ನೀರು ಮುಟ್ಟಿ ಎರಡು ದಿನ ಆಯಿತು, ಯಾರಾದರೂ ಬಂದು ಏನಾದರೂ ಮಾಡಿ ಅಂತ ಹೇಳ್ತಾಳೆ ಅವಳು.
ಹಾಂ ಹಾಂ
ಈ ಈ ಸೀನ್ ಆದಮೇಲೆ. ಆಗ ಇವನು ಬಂದವನು ಶಾನುಭೋಗರು ಏನೇ ಹೇಳಿದ್ರು ಆಲ್ರೆಡಿ ಅವಳನ್ನ ಒಂದು ತೊಟ್ಲಲ್ಲಿ ಹಾಕ್ಕೊಂಡು ಹೊರಟೋಗ್ತಾನೆ.
ಅದೇ ತೊಟ್ಲಲ್ಲ ತೊಟ್ಲು ಹಾಕೊಂಡು ಹೋಗ್ತಲ್ಲ ಅಜ್ಜಿನ. ಹಾಂ, ಅಲ್ಲೂ ಹೋಗಾಡ್ತೀನಲ್ಲ ಬಂದು ಆಚೆ ಬಂದು.
ಹ್ಞೂ ಅದೇ ಅದು ಇಲ್ಲಿ ಭಾಳ ಚೆನ್ನಾಗಿ ಹೇಳುತ್ತೆ. ನಿಮ್ಮ ಇರುವ ಪ್ರತಿಯೊಂದು ಸೀನ್ನಲ್ಲೂ ಕತೆ ಬಿಚ್ಕೋತಾ ಬಿಚ್ಕೋತಾ ಹೋಗುತ್ತೆ ನೋಡಿ ಅಲ್ಲೂ ಕೂಡ.
ಹಾಂ, ಇಲ್ಲಲ್ಲ.
ಹ್ಞೂ ಅವಳನ್ನ ತೊಟ್ಲಲ್ಲಿ ಹಾಕ್ಕೊಂಡು ಇಬ್ಬರು ಎತ್ಕೊಂಡು ಹೊರಗಡೆ ಎತ್ಕೊಂಡ್ಬರ್ತಾರೆ.
ಹ್ಞೂ ಕರ್ಕೊಂಡು ಹೋಗ್ತಾರೆ ಕರೆಕ್ತಾರೆ. ಹೋಗಿ ಹೋಗಿ ಇನ್ನು ನಾನು ಯಾಕೆ ಬೇಕು ನಿಂಗೆ, ನಾಳೆ ದಿವಾಳಿ ಹಬ್ಸಿ ಊರು ಬಿಟ್ಟು ಹೋಗ್ತಾನಲ್ಲ, ಆಗೇನು ಮಾಡ್ತೀಯ, ನಿನ್ನ ಹಣ ಸುಡ್ಲಿಕ್ಕೆ ಯಾರು ಬರ್ತಾರೆ?
ಹ್ಞೂ
ಹಾಂ, ಎಂತ ಮಾತಾಡ್ತೀರಿ ರಂಗರಾಯರೇ ನೀವು, ನಿಮ್ಮಂಥವ್ರ ಬಾಯಿಲೆ ಬರೋ ಮಾತಾ ಇದು.
ಎಳ್ಚಿತ್ತಾಯ ಎಳ್ ಎಳ್ಚಿತ್ತಾಯ ಹೇಳ್ತಾನೆ ಅದನ್ನು.
ಹೇಳ್ಚಿತ್ತಾಯಿ ಹೇಳೋದು.
ಹ್ಞೂ
ಏ ಹೋಗಮಾರ ಇವನೊಬ್ಬ ಏ ಅಳೋದಕ್ಕೆ ಏನಾಗಿದೆ ನಿಂಗೆ, ಅವಳಿಗೇನು ದಾಡಿ ಆಗಿದೆ, ಅವಳಿನ್ನೂ ಸತ್ತಿಲ್ಲ, ಇಷ್ಟು ದಿವಸ ಅನ್ನ ಅರವೆ ಕೊಟ್ಟು ಸಾಕಿದ್ದಕ್ಕೆ ನಾಲ್ಕು ಜನರ ಮುಂದೆ ನನ್ನ ಕಸ ಮಾಡಿ ಹೋಗಿದ್ದಾಳೆ, ಹೋಗ್ಲಿ, ಹೋಯ್ತು ಒಂದು ಪೀಡೆ. ಹ್ಞೂ ಮಾವ ಇಲ್ಲಿ ಅಷ್ಟು ಅಜಿಟ್ ಆಗ್ತಾನೆ.
ಅಷ್ಟು ಅಸರ್ಟಿವ್ ಆಗ್ತಾನೆ.
ಎಷ್ಟು ದಿನ ಅನ್ನ ಅರವೆ ಕೊಟ್ಟು ಸಾಕಿದ್ದಕ್ಕೆ ನಾಲ್ಕು ಜನರ ಮುಂದೆ ನನ್ನ ಕಸ ಮಾಡಿ ಹೋಗಿದ್ದಾಳೆ, ಹೋಗ್ಲಿ, ಹೋಯ್ತು ಒಂದು ಪೀಡೆ. ತುಂಬ ಹಾರ್ಷಕ್ಕೆ ಹೇಳಿದ್ದೀನಿ ಅದನ್ನೆಲ್ಲ, ಅದೆಲ್ಲ ತುಂಬ ಹಾರ್ಷಕ್ಕೆ ಹೇಳಿದ್ದೀನಿ ನಾನು.
ಅಬ್ಸಲ್ಯೂಟ್ಲಿ. ಅದಕ್ಕೆ ಎಲ್ರಿಗೂ ಒಂದು ರೀತಿ ಆಹ್ ಇವನೇನಪ್ಪ ಇವನು ಸರಿ ಇಲ್ಲ, ಇವನು ಹಿಂಗಿರ್ತಾರ ಜನ ಅನ್ನೋ ಹಾಗೆ ಅನ್ಸಕ್ಕೆ ಶುರು ಆಗುತ್ತೆ.
ಹ್ಞೂ ಹೌದು ಹೌದು. ಅಲ್ಲ, ಹಿಂಗಿರ್ತಾನೆ ಅಂತಲೇ ಅನ್ಸುತ್ತೆ ಈ ಥರ ನನಗೆ ಅನ್ಸುತ್ತೆ ಕೆಲವು ಸಾರಿ. ಇಲ್ಲ ನನಗೆ ಮಿತಿ ಮೀರಿ ಹೋಗ್ತಾ ಇದ್ದೆ ನಾನು ಮಾಡ್ತಾ ಇರೋದು ಅಂತ ಅನ್ಸ್ ಅನ್ಸ್ಬಿಡೋದು ನನಗೆ. ಯಾಕಂದ್ರೆ ಮಗಳಿಗೆ ಇನ್ನೊಂದು ಸಾರಿ ಕಾಲಿಟ್ರೆ ಚುಪ್ ಅಂತ ನಾನು ಬೈತೀನಿ ಅವಳಿಗೆ. ಅವಳಿಗೆ ಅವಳನ್ನು ಬಹಳ ಕ್ರೂಯಲ್ ಆಗಿ ನೋಡ್ತೀನಿ ಕೆಲವು ಸರಿ ಮಗಳನ್ನು.
ಹೌದು, ಥ್ರೂ ಥ್ರೂ ಔಟ್.
ಥ್ರೂ ಔಟ್ ಅಲ್ವಾ?
ಹಾಂ, ಅವಳ ಇದರಲ್ಲಿ ಎಷ್ಟರ ಮಟ್ಟಿಗೆ ಅದು ಒಂದಕ್ಕೊಂದು ಹೋಗುತ್ತೆ ಅಂದರೆ, ಎಸ್ಪೆಷಲಿ ಅವಳ ಇದರಲ್ಲಿ ಅವಳಿಗೋಸ್ಕರ ಅವಳನ್ನ ಎತ್ಕೊಂಡು ಹೋಗಿ ಔಷಧಿ ತಂದು ಇನ್ನೇನು ಅವ್ನು ಕೊಡಬೇಕು ಅನ್ನುವಾಗ ಕೈಗೆ ಪಠಾರ್ ಅಂತ ಹೊಡಿತಾನೆ, ಬೀಳಿಸ್ತಾನೆ ಅದನ್ನು.
ಹಾಂ, ತುಂಬ. ಹ್ಞೂ ಹೊಡಿತಾನೆ ಅವನು. ಆ ಜನಗಳ ಕಣ್ಣಲ್ಲಿ ಅವನೊಂದು ರೀತಿಯಲ್ಲಿ ಕೆಟ್ಟವನೇ. ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಧ್ಯೆ ಗ್ರೇ ಇದ್ರೂ ಕೂಡ
ಕೆಟ್ಟವನೇ ಅಲ್ಲಿ ಒಂದ್ಸಲ ಇದನ್ನು ತೊಗೊಂಡ್ಬಿಡ್ತಾನೆ, ಅದರಿಂದ ಆಚೆಗೆ ಬರೋಕ್ಕಾಗೋದೇ ಇಲ್ಲ ಅವನಿಗೆ.
ಆಚೆಗೆ ಬರಕ್ ಆಗೋದಿಲ್ಲ ಅವನಿಗೆ.
ಹಾಗಾಗಿ ಅದರಲ್ಲೇ ಸೇರ್ಕೋತಾ ಹೋಗ್ತಾನೆ. ಯಾವಾಗ ಗ್ರೇ ಶೇಡ್ಸ್ ಕಾಣೋಕ್ಕೆ ಶುರು ಆಗುತ್ತೆ ಅಂದರೆ, ಇದು ತನ್ನ ಮಗಳು ಅಲ್ಲಿ ಗೋಯಿಂಗ್ ಟು ಡೈ ಅಂದಾಗ, ಸಾಯ್ತಾಳೆ ಅಂತ ಗೊತ್ತಾದಾಗ ಆವಾಗ ಅವನಿಗೆ ರಿಯಲೈಸೇಷನ್ ಆಗುತ್ತೆ.
ಮಗಳು ಸಾಯ್ತಾಳೆ ಅಂತ ಹೋದಾಗ ಅವಾಗ ಅವನದು
ಕೂಗ್ಕೊಂಡು ಹೋಗ್ತಾನೆ, ದಯವಿಟ್ಟು ಬಾಂಬ್ ಇದೆ ಅಲ್ಲಿ ಹೋಗ್ಬೇಡ, ಈ ಕಡೆ ಬಾ ಈ ಕಡೆ ಬಾ ಅಂತ ಹೇಳೋಕೆ ಇವನ್ನ ಸೇರಿಸಿ ಹೊಡ್ಕೊಂಡು ಹೋಗ್ಬಿಡ್ತದೆ.
ಕಿರ್ಚ್ಕೊಂಡು ಹೋಗ್ತಾನಲ್ಲ. ಯಾವ ದೋಸ್ ಆ ಸಿ ಆ ಸೀನ್ಗಳೆಲ್ಲ ತುಂಬ memorable. And physically it was very ಭಾಳ ಫಿಸಿಕಲಾಗಿ ಕೂಡ ಭಾಳ ಎನರ್ಜಿ ಬೇಕಿತ್ತು ಅಲ್ಲ, through out ಎನರ್ಜಿ ಫಿಸಿಕಲ್ ಆಗಿ ಎಲ್ಲರದ್ದು ಆಯ್ತು ನನ್ನ ಪ್ರಕಾರ.
ಹ್ಞೂ ಹೌದು, ಎನರ್ಜೆಟಿಕ್ ಇದು ಥ್ರೂ out energy maintain ಮಾಡಿ. ಹಾಂ, ಪ್ರತಿಯೊಬ್ಬರು ಸೆಕೆಂಡ್ ಹಾಫಲ್ಲಂತೂ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಒಂದ್ರ ಮೇಲೊಂದು.
ಪ್ರತಿಯೊಬ್ಬರದ್ದು ಸೆಕೆಂಡ್ ಹಾಫಲ್ಲೆಲ್ಲ ಆ ಮಾ ಆ ಕೆಸರಲ್ಲಿ ಗದ್ದೆಲಿ ನಡ್ಕೊಂಡು ಓಡ್ಕೊಂಡು ಹೋಗೋದು ಅದು ಎಷ್ಟು ದಿನ ತೆಗೆದ್ವಿ ಸರ್ ನಾವು ಅದನ್ನು?
I think ಮೂರು ದಿವಸನೂ ದಿನ ದಿನ ಎರಡೆರಡು ಶಾಟ್ ಮೂರು ಮೂರು ಶಾಟ್ ಮಾಡ್ತೀವಿ.
ಮೂರು ದಿನ ದಿನ ಎರಡು ಶಾಟ್ ಮಾಡ್ತಾಯಿದ್ವಿ, ಫುಲ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಯಾಕಂದರೆ ಫುಲ್ ಮಾಡೋಕ್ಕಾಗ್ತಿರ್ಲಿಲ್ಲ, ರನ್ ಆಗಿ ಕಾಲು ನೋವುದು ಇದಾಗೋದು ಒದ್ದಾಟ ಆಗೋದು ನಮಗೆ.
ಹ್ಞೂ
ಅವನು
ಹೆಚ್ಚು ಸೀನ್ ಮಳೆಲೇ ಮಾಡಿದ್ವಿ ಅಲ್ವಾ ಸರ್ ನಾವು?
ಹಾಂ ಭಾಳಷ್ಟು ಸಿನಿಮಾ ಅಲ್ಲಿ ಕ್ಲೈಮ್ಯಾಕ್ಸ್ ಅಂತೂ ಥ್ರೂಟ್ ಇದು ಕೊಟ್ಟೋಯ್ತು.
ಸುಮಾರು ಸೀನ್ಗಳನ್ನು ಮಾಡಿದ್ವಿ ಮಳೆಯಲ್ಲಿ ಮಳೆಯಲ್ಲಿ ಮಾಡಿದ್ವಿ ಥ್ರೂ. ಅಂಡ್ ಆ ಜೊತೆಗೆ ನಂಗೆ ಇದು ತುಂಬ ಜ್ಞಾಪಕ ಜ್ಞಾಪಕ ನನಗೆ ಇಷ್ಟ ಆಗಿ ಆ ಎಲೆಕ್ಟ್ರಿಸಿಟಿ ಇದು ಮಾಡ್ತಾನಲ್ಲ ಬಂದು ಅವನು,
ಹ್ಞೂ
ಪವರ್ ಜನ್ರೇಟ್ ಮಾಡ್ತಾನಲ್ಲ ಇದರಲ್ಲಿ ಡಿ ಸಿಗೆ ಕಂಪ್ಲೇಂಟ್ ಅದು ಅದು ಎಷ್ಟು ಬ್ಯೂಟಿಫುಲ್ ಆಗಿತ್ತು ಸರ್ ಅದು.
ಇದನ್ನಿಟ್ಟು ಡಿ ಸಿಗೆ ಆಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟು ನೀವು
ಆ್ಯಕ್ಚುಯಲ್ ಆಗಿ ಮಾಡಿದ್ರಲ್ವ ಸರ್ ಅದನ್ನು?
ಇಲ್ಲ, ಅಲ್ಲಿ ಜಲಪಾತ ಇದೆಯಲ್ಲ, ಆ ಜಲಪಾತಕ್ಕೆ ಹೋಗಿ ಅದಕ್ಕೆ ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇಟ್ಟು ಲೈಟಾಗಿ.
ಆ ಜ ಜಲಪಾತ ಎಟ್ಟಿ ಅಲ್ಲೇ ಇಟ್ಟಿದ್ರಲ್ಲ ಎಲ್ಲ ಇಟ್ಟು ಅದು ಒಂದು ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಅದು ನಮಗೆ. ಅದು ನೋಡ್ತಾ ಇದ್ದರೆ ಆ ಜಲಪಾತ ಕೆಳಗಡೆ ಮಾಡಿದ್ರಲ್ಲ ಸರ್ ಪೂರ್ತಿ
ಆಬ್ಸಲ್ಯೂಟ್ ಹೌದು, ಇಡೀ ಸೀನ್ಗಳಲ್ಲೇ ಹಾಕೊಂಡಿದ್ದು.
ಇಡೀ ಸೀನ್ಗಳೆಲ್ಲ ಹಾಕಿ.